ಕನ್ನಡ ಕಲಾ ಅಭಿಮಾನಿಗಳೇ, ಕಲಾ ರಸಿಕರೇ, ಎಲ್ಲರಿಗೂ ಕೂಡ Mr.Avalakki Pavalakki ಮಾಡೋ ನಮಸ್ಕಾರಗಳು.
ನಮಸ್ಕಾರಗಳು.
Chikkalur ಜಾತ್ರೆಗೆ ಹೋಗೋ ಬನ್ನಿ.
ನಮ್ಮ ಸಿದ್ದಯ್ಯ ಸ್ವಾಮಿಯ ನೋಡೋನ್ ಬನ್ನಿ.
ಈ ಸಾಂಗ್ ಆಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಾವು ಮಾತಾಡ್ತಿರೋ ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ chikkalurujathre ಬಗ್ಗೆ. ಈ chikkalurujathre karnataka ದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದು. ಅದು ಇವತ್ತು ಅಂದ್ರೆ ವರ್ಷದ ಮೊದಲ ಹುಣ್ಣಿಮೆ ದಿನ ನಡೀತಿದೆ.
ಚಿಕ್ಕಯ್ಯನ ದೊಡ್ಡಿ Chikkalur ಮಹಾಕ್ಷೇತ್ರ ಹೊರಗಿರುವ ನನ್ನಪ್ಪ ನೀಲಿ siddapaji. ಆಹಾ kurubanakatte ಗನಲಿಂಗು ಮಡಿವಾಳ ಮಾಚಯ್ಯ ತೋಪಿನ ದೊಡ್ಡಮ್ಮ ಸ್ವಾಮಿ ನಾವು ಕೂಗುವ ಕೂಗು ನಿಮ್ಮ.
ಜನವರಿ 13ನೇ ತಾರೀಕಿಂದ 17ನೇ ತಾರೀಕುವರೆಗೂ ಈ ಜಾತ್ರೆಗಳು ನಡೆಯುತ್ತೆ.
ಮೊದಲು ಚಂದ್ರಮಂಡಲದಿಂದ ಸ್ಟಾರ್ಟ್ ಆಗುವಂತ ಈ ಜಾತ್ರೆ ಪಂಕ್ತಿ ಸೇವೆಯಿಂದ ಕೊನೆಗೊಳ್ಳುತ್ತೆ.
ಸೊ ಇವತ್ತು Chikkalurujathreಯ ಮೊದಲ ದಿನ chandramandalothswamy. ಆ ಒಂದು ವಿಶೇಷತೆ, ಆ ಹಬ್ಬ ಹೇಗಿರುತ್ತೆ ಅಂತ Chikkalur ಜಾತ್ರೆಗೆ ಹೋಗಿ ನಾವೆಲ್ಲ ನೋಡೋಣ, ಹೋಗೋಣ.
ಕೊಯಮತ್ತೂರು ಜಿಲ್ಲೆ kollegala taluk ಹಿರದಾಳ ಬಾಳುಣಸೆ ಕೊತ್ತನೂರು ಚಣನೂರು ಸೋನಳ್ಳಿ ಬಾಣೂರು ಬಾಣೂರು.
ಆಗಲ್ಲ ಏನು ವಿಶೇಷ ಕೊಡ್ತಿರೋದು? ಸ್ವಾಮಿಗಳು ಹೋದ್ರಾ ಜಾತ್ರೆದಾ? Chikkaluru ಜಾತ್ರೆ ಆದ್ರಿಂದ ಪ್ರತಿ ಹಳ್ಳಿಗಳಲ್ಲೂ ಈ ತರ ಅನ್ನದಾನ ಸೇವೆ ನಡೀತಾನೆ ಇರುತ್ತೆ. ಹಾಗೆ ಪಾಳ್ಯ ಗ್ರಾಮದಲ್ಲಿ ಕೂಡ ಈಗ ಬೆಲ್ಲನ ಕೊಟ್ರು, ಅದನ್ನ ತಿಂತಾ ಇದೀವಿ. ಹೆಂಗಿದೆ? ಅದ್ಭುತವಾಗಿದೆ. ಖಂಡಿತ ದೇವ್ರ ಪ್ರಸಾದಗಳು ಯಾವತ್ತೂ ಅದ್ಭುತವಾಗಿರುತ್ತೆ. ಏನಂದ್ರೆ ದೇವಸ್ಥಾನಕ್ಕೆ ಹೋಗ್ತಿದಂಗೆ ಎಲ್ಲ ಕೂಡ ಬದಲಾಗ್ಬಿಡುತ್ತೆ. ನೀರು ತೀರ್ಥ ಆಗುತ್ತೆ, ಅನ್ನ ನೈವೇದ್ಯ ಆಗುತ್ತೆ, ಬೆಂಕಿ ಆರತಿ ಆಗುತ್ತೆ, ಎಲ್ಲ ಕೂಡ ಒಳ್ಳೇದ್ರಾಗ ಬದಲಾಗುತ್ತೆ. ಆದ್ರೆ ಮನುಷ್ಯ ಎಷ್ಟೇ ಸಲ ದೇವಸ್ಥಾನಕ್ಕೆ ಹೋದ್ರು ಏನು ಬದಲಾಗದೆ ಆಚೆ ಬರ್ತಾನೆ.
ಇದೇ ಬೆಲ್ದನನ್ನ ನಾವು ಮನೇಲಿ ಮಾಡಿದ್ರೆ ಈ ತರ ಟೇಸ್ಟ್ ಇರಲ್ಲ. ದೇವ್ರ ಪ್ರಸಾದ ಅಂತ ಏನೇ ತಿಂದ್ರೂ ವಿಶೇಷವಾಗಿ ಚೆನ್ನಾಗಿರುತ್ತೆ.
ಚಿಕ್ಕಲೂರಿಗೆ ಹೋಗ್ತಾ ಇದೀವಿ. ನಾವ್ ಯಾವ್ದೋ ಕಾಡಿನ ರೂಟೋ ಇಲ್ಲ ಯಾವ್ದೋ ಹಳ್ಳಿ ರೂಟಲ್ಲಿ ಹೋಗ್ತಿಲ್ಲ. ಇದು ಚಿಕ್ಕಲೂರಿನ ಮೇನ್ ರಸ್ತೆ. ಈ ರಸ್ತೆಯ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಮನೆಯಿಂದ ಬರೋ ಹೆಣ್ಮಕ್ಳು, ಆಂಟಿರು, ಅಜ್ಜಿರು ಯಾರು ಕೂಡ ಮೇಕಪ್ ಹಾಕೊಂಡ್ ಬರಬೇಡಿ. ಯಾಕಂದ್ರೆ ಇಲ್ಲೇ ನಮ್ಮ ಸರ್ಕಾರದವರು ನಿಮ್ಗೆ ಫ್ರೀ ಆಗಿ ಪೌಡರ್ ವ್ಯವಸ್ಥೆ ಮಾಡಿದ್ದಾರೆ. ನೀವು ಎಷ್ಟು ಬೇಕಾದ್ರೂ ಪೌಡರ್ ಹಾಕಬಹುದು.
ಪೌಡ್ರು ಮತ್ತೆ ಅವರು ನಿಮ್ಮ ಸ್ಕಿನ್ ಕಲರ್ಗೆ ಮ್ಯಾಚ್ ಆಗುವಂತ ಫೌಂಡೇಶನ್ ಕೂಡ ಇಲ್ಲೇ ಇದೆ ನೋಡಿ. ಎಷ್ಟು ಅದ್ಭುತವಾಗಿ ಸಾಫ್ಟ್ ಸಾಫ್ಟ್ ಆಗಿದೆ ಅದು. ಒಂದ್ ಬಸ್ ಆದ್ರೆ ಸಾಕು ನಿಮ್ಗೆ ಸ್ನಾನ ಮಾಡಿರೋದೆಲ್ಲ.
ಚಿಕ್ಕಲೂರಿಗೆ ಬರೋರು ದಯವಿಟ್ಟು ನಾನು ಹೇಳೋವಂಥ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡ್ಬಿಡಿ. ನಿಮ್ಮ ಜೊತೆಗೆ ನೀವು ಸ್ಕಾರ್ಫೋ ಇಲ್ಲ ಮಾಸ್ಕೋ ಏನೋ ಹೆಲ್ಮೆಟೋ ಏನೋ ತಗೊಂಬನ್ನಿ. ನಾನಂತೂ ರೆಡಿಯಾಗಿ ಇದೊಂದು ಸ್ಕಾರ್ಫು, ಜೋಬಲ್ ಒಂದು ಮಡಿಕೊಂಡು ಬಂದಿದ್ದೀನಿ.
ನಾನು ಇಲ್ಲಿ ನಾನು ಒಂದು ಸ್ಕಾರ್ಫು ಅಥವಾ ಮಾಸ್ಕ್ ಏನಾದ್ರು ತಗೊಬನ್ನಿ ದಯವಿಟ್ಟು.
ಆಮೇಲೆ ಬ್ಯೂಟಿ ಬಗ್ಗೆ ತುಂಬಾ ಕೇರ್ ಇರುತ್ತಲ್ಲ ಅವರು ದಯವಿಟ್ಟು ಬರಕ್ಕೆ ಹೋಗ್ಬೇಡಿ. ಪಿಂಪಲು ಆಮೇಲೆ
ಡಿಂಪಲ್ ಎಲ್ಲ ಮುಚ್ಚೋಗಿತ್ತ ಆಮೇಲೆ.
ನೋಡಿ ಎಷ್ಟು ಕಾರ್ಗಳು ಹೋಗ್ತಾ ಇದೆ, ಎಷ್ಟು ದೊಡ್ಡ ದೊಡ್ಡವರೇ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇಲ್ಲಿಗೆ ಬರೋದು. ಆದ್ರೂ ಕೂಡ ರೋಡಿನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹಾಳಾಗಿದೆ. ಅಂದ್ರೆ ಒಂದು ದೊಡ್ಡ ಪ್ರಸಿದ್ಧ ಕ್ಷೇತ್ರದಲ್ಲಿ ರೋಡಿನ ಪರಿಸ್ಥಿತಿ ಹೇಗಾಗಿದೆ, ಈ ತರ ರೋಡು ಅಂದ್ರೆ ಇಷ್ಟು ದೊಡ್ಡ ಕ್ಷೇತ್ರದ ರೋಡೇ ಹಿಂಗಿರ್ಬೇಕಾದ್ರೆ ಇನ್ನು ಸಣ್ಣ ಪುಟ್ಟ ಹಳ್ಳಿಗಳ ರೋಡು ಹೇಗಿರುತ್ತೆ. ದಯವಿಟ್ಟು ಇದರಲ್ಲಿ ಜಿಲ್ಲಾಡಳಿತ ತಪ್ಪ ಇಲ್ಲ ಸರ್ಕಾರದ ತಪ್ಪ ಯಾರ್ದು ಅಂತ ಗೊತ್ತಿಲ್ಲ. ನಾವಂತೂ ಸುಮಾರು ಪ್ರತಿ ಒಂದು 5 ವರ್ಷದಿಂದ ನೋಡ್ತಾನೆ ಇದೀವಿ, ರೋಡ್ ಅಂತೂ ಸಿಕ್ಕಾಪಟ್ಟೆ ಹಾಳಾಗಿದೆ.
ಓ ಸುಮನ್,
ಹಾಯ್ ಸಾರ್ ಸುಮನ್, ಅಲ್ಲ ರೋಡ್ ಬಗ್ಗೆ ಹೇಳ್ತಿದ್ದೆ
ಏನ್ ಸಮಾಚಾರ? ಅದು ಇನ್ನೂ ಸರಿಯಾದ ಬಿಡಿ.
ಸರ್ ನಿಮ್ಮ ಪ್ರತಿಕ್ರಿಯೆ ಏನಿದೆ?
ಸರ್. ಈಗ ರೋಡು ಸಿಕ್ಕಾಪಟ್ಟೆ ಹಾಳಾಗಿದೆ. ಇದು ಸುಮಾರು ಒಂದು 5-6 ವರ್ಷದಿಂದ
ಹೌದು, ಇವಾಗ MLA ಸರಿ ಆಗಿದ್ದಾವೆ. ಇದಾದ ತಕ್ಷಣನೇ ನೆಕ್ಸ್ಟ್ ಅಲಾಟ್ಮೆಂಟ್ ರಿಲೀಸ್ ಆಗಿದೆ, ಮಾಡ್ತಾರೆ MLA.
ಮಾಡ್ತಾರಾ ಪಕ್ಕ?
ಹೌದು,
Thank you sir. ಆದಷ್ಟು ಬೇಗ ನೆಕ್ಸ್ಟ್ ವರ್ಷ ಹಂಗಾರೆ ಫುಲ್ ಹೈಟೆಕ್ ರೋಡ್ ಆಗಿರುತ್ತೆ.
ನೋಡೋಣ ಸರ್.
ನಮ್ಮ ಕ್ಷೇತ್ರದ MLA ಅವರು ದಯವಿಟ್ಟು ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಡಿ, ಈ ರೋಡನ್ನ ಸರಿ ಮಾಡಿ.
ಇದು ನಾವು ಹೀಯಾಳಿಸ್ಬೇಕು ಅಂತ ವಿಡಿಯೋ ಮಾಡ್ತಿಲ್ಲ, ನಮ್ಮೂರಿಗೆ ಬರೋ ಜನ ನಮ್ಮೂರ್ನ ಹೊಗಳಿ ಅಂತ ಒಂದು ಕೇರಿಂದ ಈ ಮಾತನ್ನ ಹೇಳ್ತಿದೀವಿ ಅಷ್ಟೇ. ಸೊ ದಯವಿಟ್ಟು ಆದಷ್ಟು ಬೇಗ ಈ ರೋಡ್ನ ಸರಿ ಮಾಡಿಸಿ.
ಜರ್ನಿ ಮಾಡ್ಕೊಂಡು siddapaji ಅವರ ಹೆಬ್ಬಾಗಿಲನ್ನ ತಲುಪಿದ್ವಿ. ತಲುಪೋಕ್ಕಿಂತ ಮುಂಚೆ ಹೆಂಗಾಗಿದೀವಿ ನೋಡಿ.
ನೋಡಿ ಹೇಗೆ ನಾವು ಇವರು ಅದ್ಭುತವಾಗಿ ಸಾಯಿಬಾಬಾ ತರ ಆಗಿದ್ದಾರೆ, ನಾನು ಬಗೀರ ಬಗೀರ ಆಗಿದ್ದೀನಿ.
ದಯವಿಟ್ಟು ಏನಾದ್ರು ಹಾಕೊಂಡು ಬರಲೇಬೇಕು, ಇಲ್ಲ ಅಂದ್ರೆ ನಿಮ್ಗೆ ಆ ಕೆಮ್ಮು, ಕಫ, ನೆಗಡಿ, ಹುಷಾರ್ ತಪ್ಪೋದಂತೂ ಫಿಕ್ಸು. ಮಾಸ್ಕ್ ಹಾಕೊಳ್ಳಿ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ. ಸೊ ಪ್ರತಿ ವರ್ಷ ಚಿಕ್ಕಲ್ಲೂರಿಗೆ ಬರೋರು ದಯವಿಟ್ಟು ತಿಳ್ಕೊಳ್ಳಿ.
ಮಾಮೂಲಿಯಾಗಿ ಯಾವ ರೂಟಲ್ಲಿ ದೇವಸ್ಥಾನ ತಲುಪ್ತಿರೋ ಆ ರೂಟ್ ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ರೂಟ್ನ ಮಾಡಿದ್ದಾರೆ. ಯಾಕಂದ್ರೆ ದೇವಸ್ಥಾನದ ಹತ್ರ ವಾಹನಗಳಿಂದ ಯಾವುದೇ ಭಕ್ತರಿಗೂ ತೊಂದರೆ ಆಗಬಾರ್ದು ಅಂತ. ಸೊ ಅದನ್ನ ಗಮನದಲ್ಲಿಟ್ಕೊಂಡು ಯಾವುದೇ ಪೊಲೀಸ್ ಜೊತೆ ವಾದಗಳನ್ನ ಮಾಡಬಾರ್ದು. ಸೊ ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದು.
ಜಸ್ಟ್ ಈಗ ತಾನೇ ಎಂಟ್ರಿ ಆದ್ವಿ ಚಿಕ್ಕಲ್ಲೂರಿಗೆ. ಚಿಕ್ಕಲ್ಲೂರಿನ ಜಾತ್ರೆಗೆ ಎಂಟ್ರಿ ಆದ ತಕ್ಷಣ ಫುಲ್ಲು ಎಲ್ಲಾ ಕಡೆ ಜನನೋ ಜನ.
ಶರಣು ಶರಣಯ್ಯ.
ನೋಡ್ತಾ ಇರ್ಬೋದು ನೀವೇ siddapaji ಅವರ ಚಂದ್ರಮಂಡಲೋತ್ಸವಕ್ಕೆ ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಎಲ್ಲ ಹಲವಾರು ಊರುಗಳಿಂದ ಬಂದು ಜನಗಳು ಇಲ್ಲಿ ಹಗಲು ರಾತ್ರಿ ಅಂತಂದೆ ಇಲ್ಲೇ ಮಲ್ಕೋತಾರೆ. ಇವರು ಬರೀ ಒಂದೇ ದಿನ ಇಲ್ಲಿ ಇರಲ್ಲ, 3-4 ದಿನ ಇರ್ತಾರೆ. panthiseve ಮುಗಿಸ್ಕೊಂಡು ಹೋಗೋವರೆಗೂ ಎಷ್ಟೋ ಜನ ಇಲ್ಲೇ ಇರ್ತಾರೆ.
ಅಜ್ಜಿ ವಯಸ್ಸಾಗಿದ್ರು ಅವ್ರ ಮುಖದಲ್ಲಿರೋ ನಗು ಕಮ್ಮಿ ಆಗೇ ಇಲ್ಲ ನೋಡಿ. ಎಷ್ಟು ನಾವುಗಳು ಸ್ವಲ್ಪ ನೆಲದ ಮಲ್ಗಕ್ ಇದ್ ಮಾಡ್ತೀವಿ, ನೀವು ಧೂಳಲ್ಲಿ ಮಲಗಿದಿರಲ್ಲ, ಅದು ದೇವ್ರ ಮೇಲೆ ಇರೋ ಭಕ್ತಿಗೆ, ಅದು ಕ್ಷೇತ್ರದ ಮಹಾತ್ಮೆ.
ನಂಬಿದವರ ಮನೆಯ ಒಳಗೆ, ನಿಮ್ಮ ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡುವಪ್ಪ ಸಿದ್ದಯ್ಯ.
ಜಾತ್ರೆ ನಡೆಯೋಕೆ ಇನ್ನೂ 1 ಅವರ್ ಟೈಮ್ ಇದ್ರು ಫುಲ್ಲು ಪೂರಾ ತುಂಬೋಗಿದ್ದಾರೆ ಜನ ಅಂತೂ. ಶ್ರೀ siddapajiಯ ಪಾದಕ್ಕೆ, ದರೆಗೆ ದೊಡ್ಡವರಾದಂತ manteswamyಯ ಪಾದಕ್ಕೆ, ರಾಜಪ್ಪಾಜಿಯ ಪಾದಕ್ಕೆ, ದೊಡ್ಡಮ್ಮ ತಾಯಿಯ ಪಾದಕ್ಕೆ, ಚೆನ್ನಾಜಮ್ಮನ ಪಾದಕ್ಕೆ, ಉಘೇ siddapaji. ಹಾ, ಇನ್ನೊಂದ್ಸಲ ಹೇಳ್ಬಿಡಿ, ಇನ್ನೊಂದ್ಸಲ. ಗೋವಿಂದ. Chandramandalothswamy ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾ? ಸರ್ ಗೊತ್ತಿಲ್ಲ. ಯಾರ್ಯಾರು ಗೊತ್ತಾ chandramandalothswamy ಏನಕ್ಕೆ ಮಾಡ್ತಾರೆ ಅಂತ? ಯಾರಿಗೂ ಗೊತ್ತಿಲ್ಲ chandramandalothswamy ಏನಕ್ಕೆ ಮಾಡ್ತಾರೆ ಅಂತ? ಸರ್ ನೀವು ಇದೇ ಫಸ್ಟಾ? ಎಲ್ಲಿಂದ? ಮಡಿಕೇರಿ, ಹುಣಸೂರಿಂದ. ಇಲ್ಲಿ ಕಾಣ್ತಾ ಇರುವಂತ ಒಂದು ಕಟ್ಟಡನೇ ಚಂದ್ರಮಂಡಲೋತ್ಸವ ಮಾಡುವಂತ ಒಂದು ಕಟ್ಟಡ.
ನಂಬಿದವರ ಮನೆಯ ಒಳಗೆ
ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದ್ದಾರೆ.
ಒಳಗೆ ತುಂಬಿ ತುಳುಕಾಡುವಪ್ಪ.
ಆ ಅಲಂಕಾರ ಮಾಡಿದ ಕಟ್ಟಡದೊಳಗೆ ಏನ್ ಮಾಡ್ತಾರೆ ಅಂದ್ರೆ ಬಿದ್ರು ಅಚ್ಚನ ಜೋಡಿಸಿ ಅದಕ್ಕೆ ಆಕಾರ ಕೊಟ್ಟು ಪಂಜನ ಕಡ್ಡಿಗಳನ್ನೆಲ್ಲ ಜೋಡಿಸಿರ್ತಾರೆ. ಆಮೇಲೆ ಈ ಜಾಗಕ್ಕೆ ಹಳೆ ಮಠದಿಂದ ವಾದ್ಯ ಸಮೇತ ಕಂಡಾಯಗಳು ಬರುತ್ತೆ.
ರಾಜಬೊಪ್ಪಣಪುರ
ಕಂಡಾಯಕ್ಕೆ ಬಂದು ಪೂಜೆ ಆದ ನಂತರ chikkalur ಮಠಾಧಿಪತಿಗಳು ಬುದ್ಧಿಯವರು ಆ ಒಂದು chandramandala ಕ್ಕೆ ಪೂಜೆನ ಸಲ್ಲಿಸ್ತಾರೆ. ಬುದ್ಧಿಯವರು ಪೂಜೆ ಮಾಡಿದ್ಮೇಲೆ ಆ ಬಿದಿರು ಅಚ್ಚೆಗಳಿಗೆ ಬೆಂಕಿನ ಹಚ್ಚುತ್ತಾರೆ.
ಕರಳ ಕೊಂಪನ ದೊಡ್ಡಿ ಕುರುಬೇಗೌಡರ ಮನೆಯ
ಆ ಬೆಂಕಿ ಯಾವ ದಿಕ್ಕಿಗೆ ಜಾಸ್ತಿ ಉರಿಯುತ್ತೋ ಕೇಳಿಸ್ಕೊಳ್ಳಿ, ಆ ಬೆಂಕಿ ಯಾವ ದಿಕ್ಕಿಗೆ ಜಾಸ್ತಿ ಉರಿಯುತ್ತೋ ಆ ಊರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಊರು ಸಮೃದ್ಧಿ ಆಗುತ್ತೆ ಅನ್ನೋದೇ ಜನರ ನಂಬಿಕೆ.
ಪವಾಡಗೆಲೆಯ ನೀವೇ
ಯಾವ ಊರಲ್ಲಿ ಚೆನ್ನಾಗಿ ಮಳೆ ಬೆಳೆ ಆಗುತ್ತೋ ಆ ಊರಿನ ಕಡೆ ಆ ಬೆಂಕಿ ತುಂಬಾ ಚೆನ್ನಾಗಿ ಉರಿಯುತ್ತೆ.
ಚಿನ್ನದ ರಾಶಿ ಮಾಡಿ.
ರೈತರು ಕೂಡ ಅಷ್ಟೇ, ಅವರು ಬೆಳೆದಂಥ ಬೆಳೆಗಳು ಅಂದ್ರೆ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅವರು ಬೆಳೆದಂಥ ಬೆಳೆಗಳನ್ನ ತಂದು ಈ chandramandalothswamಕ್ಕೆ ಹಾಕ್ತಾರೆ. ವರ್ಷದ ಮೊದಲ ಬೆಳೆನ ತಂದು siddapaji ಅವರಿಗೆ ಅರ್ಪಿಸೋದು ಇಲ್ಲಿನ ಜನರ ರೂಢಿ ಪದ್ಧತಿ.
ಬನ್ನಿ ಗುರುವೇ siddapaji ಬಾರಿ kandaya ತಮ್ಮೆಗಲಲ್ಲಿ. ಬನ್ನಿ ಗುರುವೇ siddapaji ಬಾರಿ kandaya ತಮ್ಮೆಗಲಲ್ಲಿ. ಯಾಕೋ ಸಿದ್ದಯ್ಯ ಕೋಪವು ನಮ್ಮಲ್ಲಿ.
chandramandalothswama ಮುಗಿದ ಮೇಲೆ ಕೂಡ ಅಷ್ಟೊಂದು ಜನ ಆ ಕಟ್ಟಡದ ಮೇಲೆ ಏನ್ ಮಾಡ್ತಿದ್ದಾರೆ
ನೋಡ್ತಾ ಇರ್ಬೋದು ನೀವೇನೆ, ಕಪ್ಪು ಧೂಳ್ತಕ್ಕೋಸ್ಕರ ನಮ್ಮ ಜನ ಎಷ್ಟು ಕಷ್ಟಪಟ್ಟು ಮೇಲತ್ತುತ್ತಿದ್ದಾರೆ ಅಂತ. ಅಲ್ಲಿಗೆ ನೀವೇ ಯೋಚನೆ ಮಾಡಿ siddapaji ಅವ್ರನ್ನ ಎಷ್ಟು ಇಷ್ಟಪಡ್ತಾರೆ ಇಲ್ಲಿನ ಜನ ಅಂತ. ಸುತ್ತಮುತ್ತ ಇರೋ ನಮ್ಗಳಲ್ಲಿ ಎಷ್ಟೋ ಜನಕ್ಕೇನೆ ಈ ಕ್ಷೇತ್ರದ ಮಹಾತ್ಮೆ ಗೊತ್ತಿಲ್ಲ. ಆದ್ರೆ ನೀವೇ ನೋಡ್ತಿದ್ದೀರಾ, ಎಷ್ಟೋ ಬೇರೆ ಊರಿಂದ ಬಂದಿರೋ ಅಂಥ ಹುಡುಗರುಗಳು ಕೂಡ ಕಪ್ಪು ಧೂಳ್ತನ ಮನೆಗೆ ತಗೊಂಡು ಹೋಗ್ಲೇಬೇಕು ಅಂತ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ.
ಆನೆ ಮೇಲೆ ಅಮ್ಮಯ್ಯನವರು.
Mr.Avalakki ಅವ್ರು ಹೇಳ್ದಂಗೆ ಅಲ್ಲಿ ಇರುವಂತಹ ಕಪ್ಪು ಧೂಳ್ತಗಳನ್ನ ಎತ್ಕೋತಾರೆ, ಹಾಗೆ ಅಲ್ಲಿ ಬಿದ್ದಿರುವಂತಹ ದವಸ ಧಾನ್ಯಗಳನ್ನ ಎತ್ಕೋತಾರೆ.
ಬನ್ನಿ ಗುರುವೇ chandramandala
ಆ ಕಾಳುಗಳನ್ನ ಎತ್ಕೊಂಡು ಅವರವರ ಗದ್ದೆಗಳಿಗೆ ಹಾಕೊಂಡ್ರೆ ಬೆಳೆ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋದು ಜನಗಳ ನಂಬಿಕೆ.
ಚಂದ್ರನವರ ಮನೆಯ ಒಳಗೆ ತುಂಬಿ ತುಳುಕಾಡುವಪ್ಪ ಸಿದ್ದಯ್ಯ.
ಇದು ಈ ವರ್ಷದ ಚಂದ್ರಮಂಡಲೋತ್ಸವನ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ. ಇದರಲ್ಲಿ ಏನಾದರೂ ಲೋಪ ಇದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಹೇಳ್ತಾ, ಮುಂದಿನ ವರ್ಷ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಒಂದು ಆಚರಣೆನ ಪ್ರತಿಯೊಬ್ಬರು ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ Mr.Avalakki Pavalakki ಆದ ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ನಿಲ್ಲಿಸಿದ್ದಪ್ಪಾಜಿಯವರ ಪ್ರೇಮದಲ್ಲಿ ಕೂಗಿದರಂತೆ ಸಿದ್ದಯ್ಯ.